ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರೇರೆ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸ್ತಾ ಇದ್ದೇನೆ ಪ್ರೇರೆ. ಮತ್ತು ಪ್ರತಿದಿನ ದೇವರ ವಾಗ್ದಾನ ನೋಡ್ತಾ ಇದ್ರಿ, ತುಂಬಾ ಸಂತೋಷ. ಮತ್ತು ಎಲ್ಲರೂ ಕೊನೆವರೆಗೂ ಪ್ರಾರ್ಥನೆ ಏಕೀಭವಿಸ್ರಿ. ದೇವ್ರು ಕೊಡುವಂತ ಆಶೀರ್ವಾದವು ಅದ್ಭುತ ರೀತಿಯಾಗಿರುತ್ತೆ ಪ್ರೇರೆ. ಈ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ವಾಗ್ದಾನ ಮಾಡ್ತಾ ಇದ್ದಾರೆ. ವಾಗ್ದಾನ ನಮ್ಮ ಜೀವಿತದಲ್ಲಿ ದೇವರು ನೆರವೇರಿಸುವಂತರಾಗಿದ್ದಾರೆ ಎಂಬುದಾಗಿ ನಾವು ನಂಬಿ ವಿಶ್ವಾಸ ಮಾಡಿ ಪ್ರಾರ್ಥನೆ ಏಕೀಭವಿಸೋಣ ಪ್ರೇರೆ. ಪ್ರತಿಯೊಂದು ವಿಷಯದಲ್ಲಿ ದೇವರು ನಮ್ಮನ್ನು ನಿಮ್ಮನ್ನು ಆತನು ಬಲವಾದ ಆಶೀರ್ವಾದದಿಂದ ಆತನು ನಡೆಸುವಂತ ದೇವರು ಪ್ರೇರೆ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರೇರೆ. ಜಕ್ರಿಯ 10ನೇ ಅಧ್ಯಾಯ 12ನೇ ವಚನ, ಅವರು ಯೆಹೋವನಲ್ಲಿ ಬಲಗೊಳ್ಳುವರು. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರರೇ, ಮುಂಜಾನೆ ಸಮಯ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ಮಾತಾಡ್ತಾರೆ ಪ್ರಿಯರೇ. ಎಷ್ಟು ಜನರು ಬಲಹೀನತೆ ಸ್ಥಿತಿಯಲ್ಲಿ, ಎಷ್ಟು ಜನರು ಕಷ್ಟ ಜೀವಮಾನದಲ್ಲಿ ಅನೇಕ ವಿಷಯದಲ್ಲಿ ಭಯ ಪಡ್ತಾ ಇರುವಾಗ ಪ್ರಿಯರೇ, ಈ ಮುಂಜಾನೆ ಸಮಯ ದೇವರ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಿದ್ದಾರೆ ಪ್ರಿಯರೇ. ಅವರು ಯೆಹೋವನಲ್ಲಿ ಬಲಗೊಳ್ಳುವರು. ನಾವು ನೀವು ಯೆಹೋವ ದೇವರಲ್ಲಿ ಬಲಗೊಳ್ಳುವಂತರಾಗಿರ್ತೀವಿ ಪ್ರಿಯರೇ. ನಾವು ಬಲಹೀನತೆ ಸ್ಥಿತಿಯಲ್ಲಿದ್ದಾಗ, ನಮಗೆ ಅನೇಕ ಸಮಸ್ಯೆಗಳು ಉಂಟಾದಾಗ, ನಾವು ಗತಿ ಇಲ್ಲದ ಹಾಗೆ, ಬಲ ಇಲ್ಲದ ಹಾಗೆ, ಏನು ನಮಗೆ ಶಕ್ತಿ ಇಲ್ಲದ ಹಾಗೆ, ನಮ್ಮ ಜೀವನವನ್ನು ಆಗೋಯ್ತು ಎಂಬ ಪರಿಸ್ಥಿತಿಯಲ್ಲಿ ನಮ್ಮ ಜೀವಿಸ್ತಾ ಇರುವಾಗ ದೇವರಲ್ಲಿ ನಾವು ಬಲಗೊಳ್ಳುವಂತರಾಗಬೇಕು. ಆತನಲ್ಲಿ ನಾವು ನಂಬಿಕೆ ವಿಶ್ವಾಸ ಇಡುವಂತರಾಗಬೇಕು. ದೇವರೇ ನಮ್ಮನ್ನು ಬಲಗೊಳಿಸುವಂತರು, ಆತನೇ ನಮಗೆ ಶಕ್ತಿ ನೀಡುವಂತರು. ನಮ್ಮ ಪ್ರತಿಯೊಂದು ಪರಿಸ್ಥಿತಿ ಸಮಸ್ಯೆಗಳಲ್ಲಿ ತೆಗೆದು ಆತ ನಮ್ಮನ್ನು ನಡೆಸುವಂತ ದೇವರಾಗಿದ್ದಾರೆ ಎಂಬುದಾಗಿ ಪ್ರಿಯರೇ. ಇಲ್ಲಿ ಇಸ್ರಾಯೇಲ್ ಜನರಿಗೆ ದೇವರು ಬಲಗೊಳಿಸಿದಂತ ದೇವರು ನಮ್ಮನ್ನು ನಿಮ್ಮನ್ನು ಸಹ ದೇವರು ಇಲ್ಲಿ ಬಲಗೊಳಿಸ್ತಾ ಇದ್ದಾರೆ ಪ್ರಿಯರೇ. ಯಾರಾದರೂ ದೇವರಲ್ಲಿ ನಂಬಿಕೆ ವಿಶ್ವಾಸ ಉಳ್ಳುವಂತರಾಗಿರ್ತಾರೋ ಅವರೆಲ್ಲರೂ ದೇವರಲ್ಲಿ ಬಲಗೊಳ್ಳುವರೆಂಬುದಾಗಿ ದೇವರು ಅವರನ್ನು ಬಲಗೊಳಿಸ್ತಾರೆ ಪ್ರಿಯರೇ. ಯಾಕಂದ್ರೆ ಆತನನ್ನು ನಂಬಿದಂತ ಮಕ್ಕಳನ್ನು ಯಾವ ವಿಷಯ ಆತನ ಕೈ ಬಿಡುವಂತ ದೇವರಲ್ಲ ಪ್ರಿಯರೇ. ಎಂಥ ಹೋರಾಟಗಳು ಬರಲಿ, ಸಮಸ್ಯೆಗಳು ಬರಲಿ, ರೋಗಗಳು ಬರಲಿ, ಕುಟುಂಬ ಸಮಸ್ಯೆಗಳು ಬರಲಿ, ಯಾವ ಒಂದು ಪರಿಸ್ಥಿತಿಯಲ್ಲಿ ನಾವು ಬಲಹೀನತರಾಗಿ ಬಿದ್ದಂಥ ಸ್ಥಿತಿಯಲ್ಲಿ ಇರ್ತೇವೆ ಪ್ರಿಯರೇ, ಪ್ರತಿಯೊಂದು ವಿಷಯದಲ್ಲಿ ದೇವರು ನಮ್ಮನ್ನು ಬಲಗೊಳಿಸುವಂತರು, ಆತ ನಮಗೆ ಶಕ್ತಿ ಕೊಡುವಂತರು ಪ್ರಿಯರೇ. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಮುಂಜಾನೆ ಸಮಯ ವಾಗ್ದಾನ ಮಾಡ್ತಾ ಇದ್ರು ಪ್ರಿಯರೇ. ಎಷ್ಟು ದಿನಮಾನಗಳಲ್ಲಿ ನಿಮ್ಮ ಜೀವಿತದಲ್ಲಿ ಬಲ ಇಲ್ಲದ ಹಾಗೆ, ಶಕ್ತಿ ಇಲ್ಲದ ಹಾಗೆ, ಅವಮಾನ ಸ್ಥಿತಿಗಳಲ್ಲಿ, ಏನೇ ವಿಷಯದಲ್ಲಿ ನೀವು ಶಕ್ತಿ ಇಲ್ಲದ ಹಾಗೆ ನೀವು ಜೀವಿಸಿರ್ಬೋದು ಪ್ರಿಯರೇ. ಆದರೆ ಭಯ ಪಡಬೇಡಿ. ದೇವರು ಮುಂಜಾನೆ ಸಮಯದಲ್ಲಿ ದೇವರು ಅದ್ಭುತ ರೀತಿಯಾಗಿ ಇಲ್ಲಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಿರ್ ಪ್ರಿಯರೇ. ನಾವು ಆತನಲ್ಲಿ ಬಲಗೊಳ್ತಾ ಇದ್ದೀವಿ ಎಂಬುದಾಗಿ ಈ ವಾಗ್ದಾನ ಹಿಡ್ಕೊಂಡು ನೀವು ಧೈರ್ಯ ತಂದುಕೊಡ್ರಿ. ಪ್ರತಿಯೊಂದು ಪರಿಸ್ಥಿತಿಯಲ್ಲಿ ನೀವು ಹೆದರ್ಕೊಳ್ಳಲ್ಲ ಹಾಗೆ, ಭಯ ಪಡಲ್ಲ ಹಾಗೆ, ನಾವು ಬಲ ಇಲ್ಲದ ಹಾಗೆ ನಾವು ಇದೀವಿ ಅಂತೇಳಿ ಯಾವ ವಿಷಯ ನೀವು ಭಯ ಪಡಲ್ಲ ಹಾಗೆ ಧೈರ್ಯ ತಂದುಕೊಡ್ರಿ. ನಾವು ನೀವು ದೇವರಲ್ಲಿ ಬಲಗೊಳ್ತಾ ಇದ್ದೀವಿ ಪ್ರಿಯರೇ. ಹಾಲೆಲೂಯ. ಈ ವಾಗ್ದಾನವನ್ನು ನೀವು ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡಿಕೊಡ್ರಿ. ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ಆತನು ಅದ್ಭುತ ರೀತಿಯಾಗಿ ವಾಗ್ದಾನ ನೆರವೇರಿಸಿ ಆಶೀರ್ವದಿಸಿ ನಮ್ಮನ್ನು ಬಲಪಡಿಸುವಂತ ದೇವರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ, ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯ ತಂದೆ, ಎಷ್ಟು ಜನರು ವಾಗ್ದಾನ ಕೇಳ್ತಾರಪ್ಪ, ವಾಗ್ದಾನ ಅವ್ರ ಜೀವಿತದಲ್ಲಿ ತಂದೆ ನೀವು ಅದ್ಭುತ ರೀತಿಯಾಗಿ ಪ್ರಭಾ ಆಶೀರ್ವದಿಸಿ ಬಲಪಡಿಸಿ ನಿಮ್ಮ ಕೃಪೆಯಿಂದ ನಡೆಸುವಂತ ದೇವ್ರ ಪ್ರಭಾ. ಎಷ್ಟು ನಿಮ್ಮ ಬಲವುಳ್ಳ ವಾಗ್ದಾನ ಕೇಳಿ ನಾವು ಬಲ ಹೊಂದ್ಕೊಂಡಿದ್ದೇವೆ ಪ್ರಭಾ. ಯಾರಾದರೂ ಯೆಹೋವನಲ್ಲಿ ಭರವಸೆಯುಳ್ಳವರ ಆಗಿರ್ತಾರೋ ಅವರು ಬಲ ಹೊಂದ್ಕೊಳ್ಳುವರು ಎಂಬುದಾಗಿ ನೀವು ವಾಗ್ದಾನ ಮಾಡಿರಿ ಪ್ರಭಾ. ಎಷ್ಟು ಜನರು ತಂದೆ ಬಲಹೀನತೆ ಸ್ಥಿತಿಯಲ್ಲಿ ಕಷ್ಟಗಳು ಸಮಸ್ಯೆಗಳು ನೋಡಿ ಭಯಪಡುವಂತ ಬಲಹೀನತೆ ಸ್ಥಿತಿಯಲ್ಲಿ ಇದ್ದಂಥ ಪ್ರತಿಯೊಂದು ಪರಿಸ್ಥಿತಿಯೆಲ್ಲ ತೆಗೆದು ಪ್ರಭಾ, ಅವ್ರು ನಿನ್ನಲ್ಲಿ ಭರವಸೆ ಉಳ್ಳವರಾಗಿ ಜೀವಿಸುವಾಗ ಪ್ರಭಾ, ಈ ಮುಂಜಾನೆ ಸಮಯದಲ್ಲಿ ತಂದೆ ಅವರೆಲ್ಲರನ್ನು ನೀವು ಬಲಗೊಳಿಸುವಂತ ದೇವ್ರು ನೀವು ಇರುವಾಗ ಪ್ರಭಾ, ಯಾವ ವಿಷಯದಲ್ಲಿ ತಂದೆ ಅವರು ಭಯಪಡುವಂತ ಅವಸರವಿಲ್ಲ ಪ್ರಭಾ. ಯಾಕಂದ್ರೆ ನೀವು ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ಎಲ್ಲರ ಜೀವಿತದಲ್ಲಿ ತಂದೆ ನೀವು ನೆರವೇರಿಸುವಂತ ದೇವರು ನೀವಾಗಿರಪ್ಪ ತಂದೆ ದೇವರೇ. ಮುಂಜಾನೆ ಸಮಯದಲ್ಲಿ ತಂದೆ ಎಷ್ಟು ಜನರ ಕುಟುಂಬದಲ್ಲಿ ತಂದೆ ರೋಗಗಳಿಂದ ಬಿಡುಗಡೆ ಮಾಡ್ರಿ, ಕುಟುಂಬ ಸಮಸ್ಯೆಯಿಂದ ಬಿಡುಗಡೆ ಮಾಡ್ರಿ. ಅವ್ರು ಯಾವ್ಯಾವ ಸಮಸ್ಯೆಯಿಂದ ಭಯಪಡುವಂತ ಪ್ರತಿಯೊಂದು ಪರಿಸ್ಥಿತಿಯಲ್ಲೇ ತೆಗೆದು ಪ್ರಭಾ, ಅವ್ರಿಗೆ ಎಲ್ಲಾ ವಿಷಯ ತಂದೆ ನೀವು ಶಕ್ತಿ ಕೊಟ್ಟು ನಿಮ್ಮ ಬಲ ಕೊಟ್ಟು ಪ್ರಭಾ, ನಿಮ್ಮ ಆಶೀರ್ವಾದದಿಂದ ನಡೆಸ್ತೀರಿ ಎಂಬುದಾಗಿ ನಾನು ನಂಬುತ್ತೇನೆ ಪ್ರಭಾ. ಮತ್ತೆ ಎಷ್ಟು ಜನ ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸುವಂತ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ತಂದೆ ಅವರ ಅನಾರೋಗ್ಯನ ತೆಗೆದೇಕಿ ಆರೋಗ್ಯನ ಕೊಡ್ರಿ, ಕುಟುಂಬ ಸಮಸ್ಯೆನ ತೆಗೆದೇಕಿ ಒಳ್ಳೆ ರೀತಿಯಾಗಿ ಶಾಂತಿ ಸಮಾಧಾನ ಅವ್ರು ಜೀವಿಸುವಂತೆ ನೀವು ಸಹಾಯ ಮಾಡ್ರಪ್ಪ ತಂದೆ ದೇವರು. ಎಲ್ಲರ ಕುಟುಂಬದಲ್ಲಿ ತಂದೆ ವಾಗ್ದಾನ ಅದ್ಭುತ ರೀತಿಯಾಗಿ ಪ್ರಭಾ ನೀವೇ ಆಶೀರ್ವದಿಸಿ ಬಲಪಡಿಸಿ ನೀವೇ ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಪ್ರಿಯರೇ, ಎಷ್ಟು ಜನರು ಈ ವಾಗ್ದಾನ ಕೇಳಿ ಆತ್ಮ ಬಲ ಹೊಂದ್ಕೊಂಡು ಸಂತೋಷವುಳ್ಳವರಾಗಿದ್ರು ಪ್ರಿಯರೇ. ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡುವಂತರಾಗಿರ್ರಿ ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತರಾಗಿರ್ತೀವಿ ಪ್ರಿಯರೇ. ಮತ್ತು ಹೊಸೊಬ್ರು ಯಾರಾದರೂ ಚಾನೆಲ್ ನೋಡುವುದಾದರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ದೇವರು ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮನ್ನು ಬಲಪಡಿಸುವಂತ ದೇವರು ಮತ್ತು ಪ್ರತಿದಿನ ದೇವರು ಅದ್ಭುತ ರೀತಿಯಾಗಿ ನಮ್ಮನ್ನು ನಿಮ್ಮನ್ನು ಆತನ ಆಶೀರ್ವದಿಸಿ ಬಲಪಡಿಸಲಿ ಪ್ರಿಯರೇ. ಆಮೇನ್. God bless you.